ಹಾಯ್ ಗೈಸ್, ಎಲ್ಲ ಏನು ಮಾಡ್ತಾ ಇದ್ದೀರಾ? Good morning. ಇದು ನಿನ್ನೆ ನೈಟ್ ಬ್ಲಾಗ್. ನಿನ್ನೆ ಫ್ರೆಡಂ ಪಾರ್ಕ್ ಹೋಗಿದ್ವಿ. ಫಿಶ್ ಅಂತೂ ತುಂಬ ಸಖತ್ತಾಗಿತ್ತು ಮಾತ್ರ. ನಮ್ಮ ಶಿವಮೊಗ್ಗದಲ್ಲಿ ತುಂಬ ರಶ್ ಅಂದರೆ ರಶ್ ಇತ್ತು. ಅಮ್ಮನ ಮನೇಲಿ ಫಂಕ್ಷನ್ ಇತ್ತು, ಮುಗಿಸ್ಕೊಂಡ್ಬಿಟ್ಟು ನೈಟ್ ಹೋದ್ವಿ. ನಾನು, ನನ್ನ ಮಕ್ಕಳು, ನಮ್ಮ ಮನೆಯವರು, ನಮ್ಮ ಮಾಮ, ನಮ್ಮ ಅಕ್ಕ, ನಮ್ಮ ಅಕ್ಕನ ಮಕ್ಕಳು ಎಲ್ಲ ಹೋಗಿ ನೋಡ್ಕೊಂಬಂದ್ವಿ ಫಿಶ್ನ. ಫಿಶ್ಶು ಮತ್ತು ಮತ್ಸ್ಯಕನ್ಯೆ ಇದ್ದರು, ಅವರನ್ನು ನೋಡ್ಕೊಂಬಂದ್ವಿ. ಆಮೇಲೆ ಆಟ ಆಡೋದೆಲ್ಲ ಮಾಮೂಲಿ ಇತ್ತು, ಬಟ್ ತುಂಬ ರೇಟ್ ಅಂತ ಜಾಸ್ತಿ ಆಟ ಆಡೋಕ್ಕೆ ಹೋಗಲಿಲ್ಲ. ಮತ್ತು ಅಲ್ಲೂ ಏನೂ ತಿನ್ನಲಿಲ್ಲ, ಹೊರ್ಗಡೆ ತಿಂದ್ಕೊಂಬಂದ್ವಿ. ಫಿಶ್ ಅಂತೂ ಸೂಪರಾಗಿತ್ತು ಮಾತ್ರ. ತುಂಬ ರಶ್ಶು ಕೂಡ ಇತ್ತು. ಯಾರ್ಯಾರು ನೋಡಬೇಕು ಅಂತ ಇದ್ದೀರೋ, ಈ ತಿಂಗಳು ಮೂವತ್ತೊಂದನೇ ತಾರೀಕು ತನಕ ಅಷ್ಟೇ ಇರೋದು. ಎಲ್ಲ ಬಂದು ಹೋಗಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ನೋಡೋಕ್ಕೆ. ನೋಡಿ, ನನ್ನ ಮಗ ಕೂಡ ವೀಡಿಯೋ ಮಾಡ್ತಾ ಇದ್ದಾನೆ ಅವ್ರ ಅಪ್ಪನ ಫೋನ್ ಇಟ್ಕೊಂಡು. ನಮ್ಮ ಅಕ್ಕ ಸೆಲ್ಫಿ ತೆಗಿಯೋಕ್ಕೋಸ್ಕರ ಎಲ್ಲರಿಗೂ ನಿಲ್ಲಿಸ್ತಾ ಇದ್ಲು. ಫಿಶ್ ಅದು ಅಲ್ಲಾಡಂಗೆ ಇಲ್ಲ ಎಷ್ಟು ಇದು ಮಾಡಿದ್ರು ಕೂಡ. ಬಟ್ ಆದರೆ ಫಿಶ್ ಮಾತ್ರ ನೋಡೋಕೆ ತುಂಬಾ ಚೆನ್ನಾಗಿತ್ತು. ಎಷ್ಟು ಫಿಶ್ ನೋಡ್ತೀರ ಸಮಾಧಾನನೇ ಆಗಲ್ಲ. ಚಿಕ್ಕ ಚಿಕ್ಕ ಫಿಶ್ ಎಲ್ಲ ಇತ್ತು. ಬಟ್ ಅದರ ಹೆಸರೆಲ್ಲ ಗೊತ್ತಿಲ್ಲ ನನಗೆ, ಆದರೆ ನೋಡೋಕೆ ತುಂಬ ಚೆನ್ನಾಗಿತ್ತು. ನೀವು ಗಾಯ್ಸ್ ಎಲ್ಲ ಹೋಗಿ ಬನ್ನಿ. ತುಂಬ ಜನ ಇದ್ದರು ಮಾತ್ರ. ಅಂದರೆ ತುಂಬಾ ರೇಟು, ಏನೇ ತೊಗೊಂಡ್ರು ಕೂಡ ಎಂಬತ್ತು ರೂಪಾಯಿ, ನೂರು ರೂಪಾಯಿ. ಒಂದು ಹಾಫ್ ಗೋಬಿಗೆ ಎಂಬತ್ತು ರೂಪಾಯಿ. ದುಡ್ಡಿದ್ದೋರು ತಿನ್ನಿ, ದುಡ್ಡಿಲ್ಲದೆ ಇರೋರು ನೋಡಿ. ಎಂಟ್ರೆನ್ಸ್ ಫೀಸು ಹಂಡ್ರೆಡ್ ರುಪೀಸ್ ತೊಗೊತಾರೆ. ಇಲ್ಲಿ ನೋಡಿ, ಪಾಪ ಅವರಿಗೆ ಎಷ್ಟು ಇದಾಗುತ್ತೆ, ಉಸಿರುಗಟ್ಟತ್ತೆ. ಪಾಪ ಹೋಗಿ ಸ್ವಲ್ಪ ಹೊತ್ತು ಆಟ ಆಡ್ತಾರೆ, ಆಮೇಲೆ ಮತ್ತೆ ಮೇಲ್ಗಡೆ ಹೋಗಿ ರೆಸ್ಟ್ ತೊಗೊಂಬರ್ತಾರೆ, ಮತ್ತೆ ಬರ್ತಾರೆ.
ಇದೇ ಸುಮಾರು ಹೊತ್ತು ವಿಡಿಯೋ ಮಾಡಿಬಿಟ್ಟೆ ನಾನಂತೂ. ನೋಡಿ ಇಲ್ಲಿ ಯಾರ್ಯಾರು ವಿಸಿಟ್ ಮಾಡಿಲ್ಲ ಎಲ್ಲ ವಿಸಿಟ್ ಮಾಡಿ ಬನ್ನಿ, ತುಂಬ ಚೆನ್ನಾಗಿದೆ. ಸೇಲೆಲ್ಲ ಇಟ್ಟಿದ್ದರು, ವಾಷಿಂಗ್ ಮಿಷಿನ್ ಮತ್ತು ಫ್ರಿಜ್ಜು ಎಲ್ಲ ಥರ ಐಟಮ್ ಇಟ್ಟಿದ್ದರು. ಎಲ್ಲ ಕಾಸ್ಟ್ಲಿ ಇದೆ. ಪ್ಲಾಸ್ಟಿಕ್ ಐಟಮ್, ಬಟ್ ಅದೇ ನಾವೇನೂ ತೊಗೊಂಡಿಲ್ಲ ರೇಟ್ ಇರೋದಕ್ಕೆ. ಹಾಕಿರೋದು ಮಾತ್ರ ಫೋರ್ಟಿ ರುಪೀಸ್ ಅಂತ ಹಾಕಿದ್ದಾರೆ. ಅಲ್ಲಿ ತೊಗೊಳಕ್ಕೋದ್ರೆ ಎಲ್ಲ ಹಂಡ್ರೆಡ್ ರುಪೀಸ್ ಮೇಲೇ. ಎಲ್ಲ ಥರ ಆಟ ಇದೆ.
ರೀ. ಅದು ಆಟ ಆಡಿದ್ರು ನಮ್ಮ ಮನೇಲಿ ಒಂದೂ ಕೂಡ ರಿಂಗ್ ಬೀಳಲಿಲ್ಲ. ಅದು ಬೀಳೋದಿಲ್ಲ, ಅದಂತೂ ಆಡೋಕ್ಕೆ ಹೋಗಬೇಡಿ ಹೋದರೆ ಮಾತ್ರ.
ಸ್ವಲ್ಪ ನಾವು
ಇಲ್ಲಿ ನೋಡಿ, ಇದೊಂದೇ ಆಡಿಸಿದ್ದು ನನ್ನ ಮಕ್ಕಳಿಗೆ.
ಏ, ಈ ಕಡೆಯಿಂದ ಬರ್ರಿ, ಈ ಕಡೆಯಿಂದ ಆ ಕಡೆ ಬರೋದು. ಇವಳೆಲ್ಲಿ ಕಾಣ್ತಾ ಇಲ್ಲ ಗೊಂಬೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗಾಯ್ಸ್. ಇಲ್ಲಿಗೆ ನಮ್ಮ ವಿಡಿಯೋ ಕಂಪ್ಲೀಟ್ ಆಗಿದೆ. ಬಾಯ್
ಬಿಟ್ಟೆ ಬಿಟ್ಟು.
ಬಾಯ್ ಗಾಯ್ಸ್. ವಾಯ್ಸ್ ಯಾಕೋ
ಏನದು?
ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ ಗಾಯ್ಸ್. ಬಾಯ್.
ಅಲ್ಲೇ ಉಲ್ಡುತ್ತಾಳೆ. ಎದ್ದೆದ್ ಕುತ್ಕ, ಎದ್ದೆದ್ ಕುತ್ಕೊಂಡ್ ಬಾ. ಈ ಕಡೆ ಹೋಗು, ಈ ಕಡೆ ಹೋಗು. ಗಗನ, ಎಗ್ರು ಎಗ್ರ ಕುತ್ಕೋ ಗಗನ. ಎಗ್- ಹಂಗೆ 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 ಎಗ್ರ. ಹತ್ತಿದ್ರೆ ಹುಡುಗರು ಒಂದೇ ಕಡೆ ಹತ್ತುತ್ತವೆ, ಹತ್ತಿಲ್ಲ ಅಂದ್ರೆ ಒಂದ್ ಕಡೆ ಹತ್ತುತ್ತೆ.
Bye guys.